ನಮಸ್ಕಾರ ವೀಕ್ಷಕರೇ, ನಿಮ್ಮೆಲ್ಲರಿಗೂ mukulappa audio YouTube ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ವೀಕ್ಷಕರೇ, ಈಗಾಗಲೇ ಏಲಿಯನ್ಗಳ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೇವೆ. ಆದರೆ ಆ ವಿಡಿಯೋಗಳು ಬರೀ ಪ್ರಶ್ನೆಗಳಾಗಿತ್ತು. ಆದರೆ ಈ ವಿಡಿಯೋ ಆ ಎಲ್ಲ ಪ್ರಶ್ನೆಗಳಿಗೂ ಕ್ವಶನ್ ಆಗಿರುತ್ತೆ. ಈ ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಕೆಳಗಿರುವ ಕರ್ರನೆ ಸಬ್ಸ್ಕ್ರೈಬ್ ಬಟನ್ನ ಒತ್ತಿರಿ, ಏಕೆಂದರೆ ನಾವು ಬಿಟ್ಟ ಸೈಕ್ ಸೈಕ್ ವಿಡಿಯೋಗಳು ನಿಮಗೆ ತಲುಪ್ತವೆ. ಹಾಗಾದರೆ ಬನ್ನಿ ವಿಡಿಯೋ ಶುರು ಮಾಡೋಣ. ವೀಕ್ಷಕರೇ, ಈ ವಿಡಿಯೋದಲ್ಲಿ Area 51 ಬಗ್ಗೆ ಮಾತಾಡಲಿದ್ದೇವೆ. ನೀವು ಇದು ನಮ್ಮ ಏರಿಯಾ, ಇದು ನಮ್ಮ ಅಣ್ಣನ ಏರಿಯಾ, ಇದು ನಮ್ಮ ಅಕ್ಕನ ಏರಿಯಾ, ನೀವೇನು ಕಿತ್ಕೊಳಕ್ಕಾಗಲ್ಲ ಎಂದು ನಿಮ್ಮ ಪಕ್ಕದ ಏರಿಯಾದ ಜನಗಳ ಜೊತೆ ಜಗಳ ಆಡುವುದು, ತಿಗ ಹರ್ಕೊಳ್ಳುವುದು ಕಾಮನ್. ಆದರೆ ಈ Area 51ನಲ್ಲಿ ಹೋಗಿ ಸುಮ್ಮನೆ ಬೀಟ್ ಹಾಕಿ ಬರುತ್ತೇನೆ ಅಂದರೂ ಅಮೆರಿಕದ ಸೈನಿಕರು ನಿಮ್ಮ ಮುಕ್ಳಿ ಅಟ್ಟಿ ಕಳಿಸ್ತಾರೆ. ವಿಷಯ ಕೆಲವರಿಗೆ ಗೊತ್ತು, ಕೆಲವರಿಗೆ ಗೊತ್ತಿಲ್ಲ. ಹಾಗಾದರೆ ಅಂಥದ್ದು ಗಂಟು ಏನಿಟ್ಟವ್ರೆ? ಅಥವಾ ಅಮೇರಿಕ ಹೇಳುವಂತೆ ಅಲ್ಲಿ ಏಲಿಯನ್ಗಳು ಇದಾವ? ಅಥವಾ ಪ್ರಪಂಚವೇ ಹೇಳುವಂತೆ ಮಿಸೈಲ್ಗಳು ಹಾಗೂ ಅಣುಬಾಂಬ್ಗಳು, ಸೀಕ್ರೆಟ್ ಸ್ಪೇಸ್ಶಿಪ್ಗಳು ಇವೆಯಾ? ಹಾಗಾದರೆ ಈ ವಿಡಿಯೋದಲ್ಲಿ ಆ ಎಲ್ಲ ಕ್ವಶನ್ಗೆ ಪ್ರಶ್ನೆಯನ್ನು ನೀಡುತ್ತೇನೆ. ದಯವಿಟ್ಟು ನಿಮ್ಮೆಲ್ಲ ಕೈಗೆಲಸ ಬಿಟ್ಟು ಈ ವಿಡಿಯೋ ಪೂರ್ತಿ ನೋಡಿ. ವೀಕ್ಷಕರೇ, ಕೋಟ್ಯಾಂತರ ಗ್ರಹಗಳು, ಉಲ್ಕೆಗಳು, ನಕ್ಷತ್ರಗಳಿರುವ ಈ ಬ್ರಹ್ಮಾಂಡದಲ್ಲಿ ಅವನವನ ಅದು ಎಲ್ಲಿ ಕುಂತು ಶಂಟ ಹರಿದಿತ್ತು ಗೊತ್ತಿಲ್ಲ ನೋಡು ಆ ಏಲಿಯನ್. ಆ ಏಲಿಯನ್ ಹುಡುಕಿ ಹುಡುಕಿ mukulappa Mudigere ಚಡ್ಡಿ ಹರ್ತು ಹೊರ್ತು ಏಲಿಯನ್ ಒಂದು ಸಾಮಾನು ಸಹಿತ ಸಿಕ್ಕಿಲ್ಲ ನೋಡು ಮಾರಾಯ. ನಾನು ಹೆಂಗೆ ಡಬ್ಬಿಂಗ್ ಕೊಳ್ಳೆ ಮಾರಾಯ, ಸುಳ್ಳು ಸುಳ್ಳೆ ಥೂ.